ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಯುವ ರೈತರ ಹೋರಾಟ ತೀವ್ರವಾಗ್ತಾ ಇದೆ. ಕಬ್ಬಿಗೆ ದರ ನಿಗದಿಗೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ ರೈತರು. ಇದೀಗ 5ನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಹೋರಾಟ. ಕಬ್ಬು ಬೆಳೆಗಾರರಿಗೆ ರಾಜ್ಯ ಸರ್ಕಾರದಿಂದ ಅನ್ಯಾಯ ಅಂತ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಬೀದಿಗೆ ಇಳಿದಿದ್ದಾರೆ ಕಬ್ಬು ಬೆಳೆಗಾರರು. ಒಂದು ಟನ್ಗೆ 3,500 ರೂಪಾಯಿ ಏರಿಕೆ ಮಾಡುವಂತೆ ಕಬ್ಬು ಬೆಳೆಗಾರರು ಆಗ್ರಹ ಮಾಡ್ತಾ ಇರೋದು. ಇನ್ನೆರಡು ದಿನದಲ್ಲಿ ರೈತರ ಬೇಡಿಕೆಗೆ ತಕ್ಕಂತೆ ಸರ್ಕಾರ ತೀರ್ಮಾನ ಮಾಡುತ್ತೆ. ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇರೋದು. ಒಂದು ಟನ್ಗೆ 3,500 ರೂಪಾಯಿ ದರವನ್ನ ನಿಗದಿ ಮಾಡಬೇಕು ಅಂತ ಕಬ್ಬು ಬೆಳೆಗಾರರು ಆಗ್ರಹಿಸ್ತಾ ಇದ್ದಾರೆ. ಇನ್ನೆರಡು ದಿನದಲ್ಲಿ ರೈತರ ಬೇಡಿಕೆಗೆ ತಕ್ಕಂತೆ ತೀರ್ಮಾನ ಕೈಗೊಳ್ತೀವಿ ಅಂತ ಸರ್ಕಾರ ಹೇಳ್ತಾ ಇರೋದು. 5ನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಪ್ರತಿಭಟನೆ. ದಿನದಿಂದ ದಿನಕ್ಕೆ ರೈತರ ಹೋರಾಟ ತೀವ್ರವಾಗ್ತಾ ಇರೋದು. ರಾಜ್ಯಕ್ಕೆ 50ರಿಂದ 60 ಸಾವಿರ ಕೋಟಿ ರೂಪಾಯಿ ಆದಾಯ ಬರ್ತಾ ಇದೆ ಕಬ್ಬು ಬೆಳೆಗಾರರಿಂದ. ಆದ್ರೆ ರಾಜ್ಯ ಸರ್ಕಾರ ಈಗ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಮತ್ತೊಂದ್ ಕಡೆ ವಿಪಕ್ಷ ಬಿಜೆಪಿ ಕೂಡ ಪ್ರಶ್ನೆ ಮಾಡ್ತಾ ಇದೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬಿಜೆಪಿ ಕೂಡ ಸಾಥ್ ಕೊಡ್ತಾ ಇದೆ. ಈ ಹಿನ್ನೆಲೆ ಕಬ್ಬು ಬೆಳೆಗಾರರ ಹೋರಾಟ ದಿನದಿಂದ ದಿನಕ್ಕೆ ತೀವ್ರವಾಗ್ತಾ ಇರೋದು. ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವ ರೀತಿ ರೈತರ ಪ್ರತಿಭಟನೆ ನಡೀತಾ ಇದೆ ಅಂತ.
ಏನು ಎಲ್ಲ ಗೊಬ್ಬರ ಅಂಗಡಿಯವರು ಚಿಕ್ಕೋಡಿ ತಾಲೂಕಿನಾದ್ಯಂತ ನಮ್ಮ ಏನೊಂದು 3500 ರೂಪಾಯಿ ಕಬ್ಬಿನ ಬೆಲೆ ಬೇಕು ಅಂತೇಳಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ನಮ್ಮ ಚಿಕ್ಕೋಡಿ ರಸಗೊಬ್ಬರದ ಏನ ಗೊಬ್ಬರದ ಅಂಗಡಿ ಮಾಲೀಕರದಾರು ಅವರೆಲ್ಲರೂ ಕೂಡ ಇವತ್ತು ನಮಗೆ ಒಂದು ಅಂಗಡಿಗಳನ್ನು ಬಂದ್ ಮಾಡಿ ನಮಗೆ ಸಾಥನ್ನು ಕೊಡ್ತಾ ಇದ್ದಾರೆ.
ಗತಿ ಇದು ಕಬ್ಬು ಬೆಳೆಗಾರರ ಒಂದು ಜಾತ್ರೆ, ಬೆಲೆ ನಿಗದಿ ಜಾತ್ರೆ ಅನ್ನುವಂಥದ್ದನ್ನ ಪ್ರಾರಂಭ ಆಗೈತಿ. ಇವತ್ತು ಲಕ್ಷಾಂತರ ಜನ ಕೂಡ ಇವತ್ತು ಕೂಡ ಭಾಗವಹಿಸತ್ತಾರ. ಯಾಕಂತಂದ್ರ ಈಗಾಗಲೇ ನಾವು ಕಾರ್ಖಾನೆ ಅವರಿಗೆ ನಾವು 5-6 ವರ್ಷದಿಂದ ಬರೇ ಒಂದ ರೇಟ್ ಕೊಟ್ಕೋತ ಬಂದಾರ ಅವ್ರ ಜಿಲ್ಲಾಧಿಕಾರಿ ಅವರು. ನಾವಿಷ್ಟೆಲ್ಲ ಹೋರಾಟ ಮಾಡಿದಕ್ಕ 3200 ರೂಪಾಯಿಗೆ ಅವ್ರು ಬಂದಾರ.
3200 ರೂಪಾಯಿ ನಮ್ಮದು ಒಪ್ಪಿಗಿಲ್ಲ, ನಾವು ಕೂಡ ಒಂದು 100 ರೂಪಾಯಿ ಕಡಿಮೆ ಮಾಡಿದ್ವು. 3400 ಕೊಟ್ಟಾಗ ನಾವು 7 ರೂಪಾಯಿ ಇಲ್ಲ ಅಂದ್ರೆ ಈ ಗುರ್ಲಾಪುರ ಜಾತ್ರೆ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ಹಬ್ಬ ಆತೈತಿ. ಇನ್ನು ಮುಂದಿನ ದಿನಮಾನದಾಗ ಎಲ್ಲೆಲ್ಲಿ ಹಬ್ಬ ತೈತಿ ಅಂದ್ರೆ ಇದು ನನ್ನ ಕಂಟ್ರೋಲ್ದಾಗಿಲ್ಲ.
ನೀವು ಈ ಹೊಟ್ಟಿಗೆ ಏನು ತಿಂತೀರಿ? ನೀವು ಅನ್ನನೇ ತಿಂತಿದ್ರಪ್ಪ ಅಂದ್ರೆ ರೈತರಿಗೆ ಯಾವತ್ತೂ ಬೀದಿಯಾಗಿ ಬಿಡಬಾರ್ದು. ನೀವು ಬೀದಿಯಾಗಿ ಬಿಟ್ರಪ್ಪ ಅಂದ್ರೆ ನೀವು ಬೀದಿಯಾಗಿರೋದಂತೂ ಶತಸಿದ್ದಿದ್ದು. ನೀವು ಒಂದು ಬರ್ದು ಇಟ್ಕೋರಿ, ಇವತ್ತು ರಾಜಕಾರಣ ಶಾಶ್ವತ ಅಲ್ಲ, 5 ವರ್ಷ ಇರ್ತೀರಿ. ನೀವೇನ್ರ ರೈತರಿಗೆ ಎತ್ತಿ ಹಿಡೀಲಿಲ್ಲಪ್ಪ ಅಂದ್ರೆ ಮುಂದೆ ನಿಮ್ಮ ಸರ್ಕಾರ ಬರೋದು ಭಾಳ ಕಷ್ಟ ಆಗ್ತದ. ನೀವು ಯಾರ್ಯಾರು ಫ್ಯಾಕ್ಟ್ರಿ, ಯಾರ್ಯಾರು ಪೂರ್ತಿ ರಾಜಕಾರಣಿಗಳೇ ಫ್ಯಾಕ್ಟ್ರಿ ಅದಾವ, ನಿಮ್ಮ ದೋ ನಂಬರ್ ಹಣ, ನಿಮ್ಮ ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡೋ ಸಂಬಂಧ ನೀವು ಫ್ಯಾಕ್ಟ್ರಿ ನಡೆಸಲಾತ್ತೀರಿ. ನೀವೇನ್ರ ರೈತರ ಪರವಾಗಿ ನಡೆಸಿದ್ರಪ್ಪ ಅಂದ್ರೆ ಇವತ್ತಿಗೆ ರೈತರ ಜೊತೆ ಬಂದು ನೀವು ಕೂಡ್ತಿದ್ರಿ, ಇಲ್ಲ ರೈತರಿಗೆ ಬಂದು ಸ್ಪಂದನೆ ಕೊಡ್ತಿದ್ರಿ. ನೀವು ಇಲ್ಲಿ ತನಕ ಬಂದಿಲ್ಲಪ್ಪ ಅಂದ್ರೆ ರೈತರನ್ನೇ ಒಡೆದಾಳು ನೀತಿ ಮಾಡತ್ತೀರಿ ನೀವು.
ನಿಗದಿಗೆ.
ದಿನಗಳಿಂದ ಪ್ರತಿಭಟನೆ ನಡೀತಾ ಇದ್ರು ಸಮಸ್ಯೆ ಯಾಕೆ ಬಗೆಹರಿತಾ ಇಲ್ಲ? ರಾಜ್ಯದಲ್ಲಿ ಸಕ್ಕರೆ ಲಾಬಿ ಜೋರಾಗಿದೆ. ಪಕ್ಷಾತೀತವಾಗಿ ರಾಜಕಾರಣಿಗಳು ಒಂದೋ ಸ್ವಂತ ಸಕ್ಕರೆ ಫ್ಯಾಕ್ಟರಿಗಳನ್ನು ಇಟ್ಕೊಂಡಿದ್ದಾರೆ ಅಥವಾ ಸಕ್ಕರೆ ಫ್ಯಾಕ್ಟರಿಗಳ ಮೇಲೆ ನಿಯಂತ್ರಣ ಇಟ್ಕೊಂಡಿದ್ದಾರೆ. ಅವರ ಒತ್ತಡ ಈ ಸಮಸ್ಯೆ ಮುಂದುವರಿಯೋದಕ್ಕೆ ಕಾರಣವಾ?
6 ದಿನಗಳಿಂದ ಹೋರಾಟ ನಡೀತಾ ಇದೆ. ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪ್ರಯತ್ನವೂ ಕೂಡ ಮಾಡಿದ್ದಾನೆ. ಉಸ್ತುವಾರಿ ಸಚಿವರಾಗಲಿ, ಸಕ್ಕರೆ ಸಚಿವರಾಗಲಿ ಅಥವಾ ಇಲಾಖೆ ಯಾರೇ ಹಿರಿಯ ಅಧಿಕಾರಿಗಳು ಯಾರೂ ಕೂಡ ಬಂದು ರೈತರ ಅಹವಾಲನ್ನ ಕೇಳೋದಿಲ್ಲ ಅಂತ ಹೇಳಿದ್ರೆ ಒಂದು ಜವಾಬ್ದಾರಿಯುತ ಸರ್ಕಾರ ನಡ್ಕೊಳ್ತಕ್ಕಂಥ ರೀತಿನ ಇದು. ಯಾಕೆ ಸಚಿವರು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ರೈತರ ಬಗ್ಗೆ ಎಷ್ಟು ಅಸಡ್ಡೆ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗ್ತದೆ, ತಾತ್ಸಾರ ಎಷ್ಟಿದೆ ಅಂತ ಇದರಲ್ಲೇ ಗೊತ್ತಾಗ್ತದೆ. ಈ ಕಿಚ್ಚು ಇಡೀ ರಾಜ್ಯಕ್ಕೆ ಹರಡುವ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಕಬ್ಬಿನ ದರವನ್ನ ನಿಗದಿ ಮಾಡಬೇಕು. 6 ದಿನಗಳಾದ್ರೂ ಕೂಡ ಯಾವುದೇ ಸಚಿವರು ಬಂದಿಲ್ಲ ಅಂತ ಹೇಳಿದ್ರೆ ಇದು ನಾಚಿಗೆಟ್ಟ ವರ್ತನೆ. ರೈತರನ್ನ ಈ ರೀತಿ ಹಗುರವಾಗಿ ತೆಗೆದುಕೊಳ್ಬೇಡಿ, ಕಬ್ಬು ಬೆಳೆಗಾರರನ್ನ ಇಷ್ಟೊಂದು ಹಗುರವಾಗಿ ತೆಗೆದುಕೊಳ್ಬೇಡಿ. ಇವತ್ತು ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೂಡ ಘೋಷಣೆ ಮಾಡಿದ್ದೇವೆ. ಸಂಜೆ 5 ಗಂಟೆ ಒಳಗಡೆ ಸಚಿವರು ಬಂದು ಅವ್ರಿಗೆ ಭರವಸೆನ ಕೊಡಬೇಕಾಗ್ತದೆ. ಇಲ್ಲ ನಾಳೆನೂ ಕೂಡ ನಾನು ಕೂಡ ಇಲ್ಲೇ ಇದ್ದು ಅವ್ರ ಹೋರಾಟದಲ್ಲಿ ನಾನು ಕೂಡ ಪಾಲ್ಗೊಳ್ತೇನೆ. ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇಲ್ಲ. ಬದಲಾಗಿ ನಾಳೆನೂ ಕೂಡ ಇವತ್ತೇನಾದ್ರು ಸರ್ಕಾರ ಪ್ರತಿಕ್ರಿಯೆ ನೀಡಲಿಲ್ಲ ಅಂತ ಹೇಳಿದ್ರೆ, ಪರಿಹಾರ ಕೊಡಲಿಲ್ಲ ಅಂತ ಹೇಳಿದ್ರೆ, ನನ್ನ ಹುಟ್ಟುಹಬ್ಬ ಬದಿಗಿಟ್ಟು ಕಬ್ಬು ಬೆಳೆಗಾರರ ಹೋರಾಟ ಜೊತೆ ನಾನು ಕೂಡ ಇಲ್ಲೇ ಇರ್ತೇನೆ. ನಾನು ತಮ್ಮ ಮುಖೇನ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೇನೆ, ದಯವಿಟ್ಟು.
ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ರೈತರ ಬೇಡಿಕೆ ಅದು ನ್ಯಾಯಯುತ ಬೇಡಿಕೆ. ಅವ್ರು ಕೇಳ್ತಿರೋದೇನು, ಕೇಂದ್ರ ಸರ್ಕಾರ FRP ನಿಗದಿ ಮಾಡಿದೆ, ಅದ್ರ ಪ್ರಕಾರ ನಮಗೆ 3,350 ರೂಪಾಯಿ ಪರ್ ಟನ್ ಕೊಡಿ ಅಂತ ಕೇಳ್ತಿದ್ದಾರೆ. ನೀವು ಸರ್ಕಾರ ನಡೆಸೋರು, ನಾನು ಮುಖ್ಯಮಂತ್ರಿನ ನೀನು ಮುಖ್ಯಮಂತ್ರಿನ ಅನ್ನೋದ್ರೊಳಗಡೆ ನಿಮ್ಮ ಈ ಅಧಿಕಾರದ ಗೊಂದಲದೊಳಗೆ ಜನರ ಸಮಸ್ಯೆಯನ್ನು ಮರ್ತಿದ್ದೀರಿ. ಜನರ ಸಮಸ್ಯೆ ಕಡೆಗೆ ಗಮನ ಕೊಡಿ. ತಕ್ಷಣ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಪ್ರತಿನಿಧಿಗಳ, ಜನಪ್ರತಿನಿಧಿಗಳ ಸಭೆಯನ್ನು ಕರೀರಿ.
ಈ ರೈತರ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಲಿ, ರಾಜಕಾರಣ ಒಂದು ಬಿಟ್ಟು. ಬಿಜೆಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲರಿಗೂ ಗೊತ್ತು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ರೈತರ ಹೋರಾಟವನ್ನ ಹತ್ತಿಕ್ಲು ಏನೆಲ್ಲ ಮಾಡಿದ್ರು, ಎಷ್ಟು ಜನ ತೀರ್ಕೊಂಡ್ರು, ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯವರು ವಿಜಯೇಂದ್ರ ಅಣ್ಣನವರು ಅಲ್ಲಿ ಹೋಗಿದಾರಂತಂದ್ರೆ ರೈತರ ಪರವಾದಂಥ ನಿಜವಾದ ಕಾಳಜಿ ಇರಲಿ, ರಾಜಕಾರಣ ಬೇಡ ಅಂತ ಹೇಳಿಕ್ಕೆ ಬಯಸ್ತೀನಿ.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ಪ್ರಕಾಶ್ ಕಮ್ಮರಡಿ, ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರು ನೇರ ಸಂಪರ್ಕದಲ್ಲಿದ್ದಾರೆ. ಸಂಗಮೇಶ್ ಸಗರ್, ರೈತ ಮುಖಂಡರು ವಿಜಯಪುರದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸತ್ಯಪ್ಪ ಮಲ್ಲಾಪುರ, ಹಸಿರು ಸೇನೆ ರೈತ ಸಂಘದ ಉಪಾಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಅಶೋಕ್ ಗೌಡ ಬಿಜೆಪಿ ವಕ್ತಾರರು, ನಾಗರಾಜ್ ಯಾದವ್ ಕಾಂಗ್ರೆಸ್ ವಕ್ತಾರರು ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.